ಅಣ್ಣ, ಸಖತ್ತಾಗಿತ್ತು ಮೂವಿ. ಈ ಒಂದೊಂದು ಸೀನು ಅಪ್ಪ ಮೈಂಡ್ ಬ್ಲೋಯಿಂಗ್. ಅಣ್ಣ, ಹಾ, ಸಖತ್ತಾಗೈತೆ ಬಾರಿ.
ಸಖತ್ತಾಗಿದೆ ಫಿಲಮ್. ಮೈಸೂರು ದಸರಾ ಬಿಟ್ಟು ಕಾಂತಾರ ನೋಡಕ್ಕೆ ಬಂದಿದ್ವಿ ಬೆಂಗಳೂರಿಂದ. ತುಂಬ ದೇವ್ರದ್ದು ಈಶ್ವರಂದಿದೆಲ್ಲ ಅದು ಬಹಳ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನಾವು ಮೈಸೂರಿಂದ ಬಂದಿರೋದು. ಇದು ನೋಡೋದಕ್ಕೋಸ್ಕರ ನನ್ನ ಲೈಫಲ್ಲಿ ಇದೇ ಫಸ್ಟ್. ನಾನು ಬೆಳಗ್ಗೆ ಬಂದ ಹೌಸ್ ವೈಫು ನೋಡೋದಕ್ಕೆ ನಾನು ಮನೆ ಬಿಟ್ಟು ಬಂದಿರೋದು ಇದೇ ಫಸ್ಟ್. ತುಂಬ ಚೆನ್ನಾಗಿದೆ. ಹಾಂ, ಮೊದಲನೇ ಕಾಂತಾರಕ್ಕಿಂತ ಇದು ಬಹಳ ಚೆನ್ನಾಗಿದೆ, ನೋಡ್ಬೋದು. ಸಖತ್ತಾಗಿತ್ತು. ಆ, ಆ ಈಶ್ವರನ ಪಾತ್ರ ಮತ್ತು ರುಕ್ಮಿಣಿದು ಸಖತ್ತಾಗಿತ್ತು, ಬಹಳ ಚೆನ್ನಾಗಿತ್ತು.
Must watch, super acting.
ಸಖತ್ತಾಗಿದೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ. ಕ್ಯಾರೆಕ್ಟರ್ ಸೂಪರ್ ಆಗಿದೆ ಸರ್. ಯಾರ್ದು ಹೀರೋಯಿಂದ? ಅವರೇ ಸರ್ ವಿಲನು ಮೂವಿಲಿ, ಅವರೇ ವಿಲನು. ಟ್ವಿಸ್ಟ್ ಎಲ್ಲ ಸೂಪರ್ ಆಗಿದೆ ಸರ್. ಕ್ಲೈಮ್ಯಾಕ್ಸ್ ಸೂಪರ್ ಸರ್. ಒಂದು ಟ್ವೆಂಟಿ ಮಿನಿಟ್ಸ್ ಮೂವಿ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ನೋಡೋ ಥರ ಇದೆ. ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಕಂಪ್ಲೀಟ್.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಆಕ್ಟಿಂಗ್.
ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ.
ಸೂಪರ್ ಆಗಿದೆ. ಅಲ್ಲ, ಅದೊಂದು ಟ್ವಿಸ್ಟ್ ಇದೆ, ಬಂದು ನೋಡಿ.
ಹಾಂ, ಚೆನ್ನಾಗಿದೆ ಸರ್.